ಈಗಾಗಲೇ ಎಲ್ಲರೂ ಕೂಡ ಬಿ ಸರೋಜಾ ದೇವಿ ಅವರ ನಿವಾಸಕ್ಕೆ ಬಂದು ಅಂತಿಮ ದರ್ಶನವನ್ನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ತುಂಬಾ ಜನರು ಕೂಡ ಈಗ ಸದ್ಯಕ್ಕೆ ಹುಡುಕುತ್ತಿರುವಂತದ್ದು ಬಿ ಸರೋಜಾ ದೇವಿ ಅವರ ಪತಿ ಇದ್ದಾರಾ, ಹಾಗಾದ್ರೆ ಯಾರು, ಅವರ ಮಕ್ಕಳು ಯಾರು, ಯಾರೆಲ್ಲ ಇದ್ದಾರೆ ಎಂಬುದ ಒಂದು ವಿಚಾರ ಎಲ್ಲ ಕಡೆ ಒಂದು ಓಡಾಡ್ತಾ ಇದೆ. ಸದ್ಯಕ್ಕೆ ಬೆಳ್ಳಿ ತೆರೆ ಮೇಲೆ ಇವರು ಕಾಣಿಸ್ಕೊಂಡಿದ್ದು ಮದುವೆಯಾದ ಮೇಲೂ ಕೂಡ ಅಷ್ಟೇನೆ ಅದ್ಭುತವಾಗಿ ಕೂಡ ನಟಿಸ್ತಾ ಇದ್ರು. ಸೂಪರ್ ಸ್ಟಾರ್ ಪತ್ನಿಗೆ ಬೆಂಬಲ ಕೊಟ್ಟ ಶ್ರೀ ಹರ್ಷ ಕುರಿತು ಕೆಲವೊಂದಿಷ್ಟು ಮಾಹಿತಿ ಇಲ್ಲಿದೆ, ನೋಡ್ತಾ ಇರ್ಬೋದು. ಕನ್ನಡ ಚಿತ್ರರಂಗದ ಮೊದಲ ಮಹಿಳೆ ಸೂಪರ್ ಸ್ಟಾರ್ ಬಿ ಸರೋಜಾ ದೇವಿ ಅವರು. ಆದ್ರೆ ಇವತ್ತು ತಮ್ಮ ನಿವಾಸದಲ್ಲಿಯೇ ಎಂಬತ್ತೇಳನೇ ವಯಸ್ಸಿಗೆ ಅಗಲಿದ್ದಾರೆ ಅಂತ ಹೇಳ್ಬೋದು. ಬಹಳಷ್ಟು ಬೇಸರ ಆಗುತ್ತೆ. ಮೂವತ್ತೊಂಬತ್ತು ವರ್ಷಗಳ ಹಿಂದೆಯಷ್ಟೇ ಪತಿಯನ್ನು ಕೂಡ ಕಳೆದುಕೊಂಡಿದ್ರು. ಬಹಳ ದುಃಖದಲ್ಲಿದ್ರು, ಒಂದು ಒಂಟಿತನ ಅವ್ರಿಗೂ ಕೂಡ ಕಾಡುತ್ತಿತ್ತು. ಹೌದು, ಬಹಳ ಚೆನ್ನಾಗಿ ಉತ್ತುಂಗದಲ್ಲಿ ಇರುವಂತಹ ಟೈಮ್ ನಲ್ಲೇ ಪತಿಯನ್ನ ಕೂಡ ಕಳ್ಕೊತಾರೆ. ನಂತರದಲ್ಲಿ ಬಿ ಸರೋಜಾ ದೇವಿ ಅವರು ಮತ್ತೊಂದು ಮದುವೆ ಆಗಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತೆಂಟು ಜನವರಿ ಏಳು ಬೆಂಗಳೂರಿನ ಒಕ್ಕಲಿಗ ಕುಟುಂಬದಲ್ಲಿ ಜನಿಸಿದವರು ಸರೋಜಾ ದೇವಿ ಅವರು. ತಂದೆ ಭೈರಪ್ಪ ಅಂತ ಪೊಲೀಸ್ ಆಫೀಸರ್, ತಾಯಿ ರುದ್ರಮ್ಮ ಅಂತ ಗೃಹಿಣಿಯಾಗಿರ್ತಾರೆ. ದಂಪತಿಗೆ ಇವರು ನಾಲ್ಕನೇ ಪುತ್ರಿ. ಚಿತ್ರರಂಗಕ್ಕೆ ಕಾಲಿಡುವಾಗ್ಲೇ ಯಾರನ್ನು ಲವ್ ಮಾಡುವ ಆಗಿಲ್ಲ ಅಂತ ಕಡಾಖಂಡಿತವಾಗಿಯೂ ಕೂಡ ತಂದೆ ಹೇಳಿದ್ರಂತೆ. ನಂತರದಲ್ಲಿ ಹುಡುಗನನ್ನೇ ಹುಡುಕಿ ಸರೋಜಾ ದೇವಿ ಅವರಿಗೆ ಮದುವೆಯನ್ನ ಮಾಡ್ಕೊಡ್ತಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಿ ಸರೋಜಾ ದೇವಿ ಅವರು ಯಶಸ್ಸಿನ ಉತ್ತುಂಗದಲ್ಲಿದ್ರು. ತಮಿಳಿನ ಸೂಪರ್ ಸ್ಟಾರ್ ನಟ ಎಂ ಜಿ ಆರ್ ಜೊತೆಗೆ ಬಿ ಸರೋಜಾ ದೇವಿ ಅವರು ಬರೋದೇವಿ ಬರೋಬ್ಬರಿ ಇಪ್ಪತ್ತಾರು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ನಟಿಸಿದ್ರು. ತಮಗೆ ಇಪ್ಪತ್ತೊಂಬತ್ತು ವರ್ಷ ಇದ್ದಂತಹ ಟೈಮ್ ನಲ್ಲಿ ಮಾರ್ಚ್ ಒಂದನೇ ತಾರೀಕು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಿ ಸರೋಜಾ ದೇವಿ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಅದು ಶ್ರೀ ಹರ್ಷ ಅಂತ. ಮದುವೆ ಆದ್ಮೇಲೂ ಕೂಡ ನಡೆಸ್ತಾ ಇರ್ತಾರೆ. ಇವ್ರದ್ದು ಕಂಪ್ಲೀಟ್ ಆಗಿ ಅರೇಂಜ್ ಮ್ಯಾರೇಜ್ ಆಗಿರುತ್ತೆ. ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರ್ತಾರೆ ಸರೋಜಾ ದೇವಿ ಅವರ ಪತಿ.